ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ 3 ಮತ್ತು 4 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳ ಸೀರೀಸನ್ನು ನಾನು ಆಲ್ರೆಡಿ ಮಾಡ್ತಾ ಇದ್ದೆ. ಸೊ ಈಗ ಆಲ್ರೆಡಿ 2 ಪಾರ್ಟನ್ನು ನಾನು ಮಾಡಿದ್ದೀನಿ. 2 ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, 3 ಅಂಕಕ್ಕೆ ಯಾವ ಬರ್ತವೆ. ಸೊ ಉಳಿದಂತಹ ಪಾಠಗಳಿಂದ ಈಗ ನಿರ್ದೇಶಾಂಕ ಗಣಿತದವರೆಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಉಳಿದಂಥ ಪಾಠದಲ್ಲಿ ನಿಮಗೆ ಯಾವೆಲ್ಲ ಪಾಠದಿಂದ 3 ಮತ್ತು 4 ಅಂಕಕ್ಕೆ ಬರುತ್ತೆ ಅದನ್ನು ನಾವು ಡಿಸ್ಕಷನನ್ನು ಮಾಡೋಣ. ನೆಕ್ಸ್ಟು ಬಹುಪದೋಕ್ತಿಗಳು. ಸೊ ಬಹುಪದೋಕ್ತಿಗಳು ಪಾಠದಲ್ಲಿ ಬಂದಾಗ ನಿಮಗೆ 1 ಅಂಕಕ್ಕೆ ಹೆಚ್ಚಾಗಿ ಅದರ ಡಿಗ್ರಿ ಮಹತ್ತಮ ಘಾತವನ್ನು ಬರೀಲಿಕ್ಕೆ ಕೊಡ್ತಾರೆ. ಈ ರೀತಿ ಪ್ರಶ್ನೆ ಇರುತ್ತೆ. ಮತ್ತು ಬಹುಪದೋಕ್ತಿಯ ಶೂನ್ಯತೆಗಳು ವೆರಿ ಇಂಪಾರ್ಟೆಂಟ್. ಮತ್ತು ನಿಮಗಲ್ಲಿ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ಇದು ಸೂತ್ರ ಗೊತ್ತಿರಬೇಕು. ಅದ್ರ ಮೇಲೆ ನಿಮಗೆ ಬಹುಪದೋಕ್ತಿಗಳ ಭಾಗಾಕಾರ ಕ್ರಮವಿದೆ, ಏಕೆಂದರೆ ಇದ್ರ ಮೇಲೆ ನಿಮಗೆ ಲೆಕ್ಕಗಳು ಇರ್ತವೆ ಮಕ್ಕಳ. ಸೊ ಹಾಗಾಗಿ 1 ಅಂಕ ಕೊಟ್ಟರೆ ಈ ರೀತಿ ಗ್ರಾಫನ್ನು ಕೊಟ್ಟು ಎಷ್ಟು ಶೂನ್ಯತೆಗಳಿದಾವೆ ಸೊ ಕೇಳೋ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ, ಅವುಗಳನ್ನು ಕಲ್ತ್ಕೊಳ್ಳಿ. ಈ ರೀತಿ ನಿಮಗೆ ಶೂನ್ಯತೆಯನ್ನು ಕಂಡುಹಿಡಿಲಿಕ್ಕೂ ಸಹ ಡೈರೆಕ್ಟ್ ಆಗೇನೆ ಕೇಳೋ ಸಾಧ್ಯತೆಗಳು ಸಹ ಇರ್ತವೆ. ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟು ನಿಮಗೆ 1 ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳು. ಸೊ ನೆಕ್ಸ್ಟ್ ನಾವು 2 ಅಂಕಕ್ಕೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ನೋಡೋಣ. ಸೊ ಇಲ್ಲಿ ನೋಡಿ, ಈ ರೀತಿ ಕೊಟ್ಟು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ. ಸೊ ನೀವು ಅಪವರ್ತಿಸಿ ಶೂನ್ಯತೆಗಳನ್ನು ಬರೆಯುವುದು. ಸೊ ಇದು ಬೇಸಿಕ್. ಸೊ ನಿಮಗೆ ಇದರಲ್ಲಿ ಶೇಷ ಪ್ರಮೇಯವನ್ನು ಬಳಸ್ಕೊಂಡು ಶೂನ್ಯತೆಗಳನ್ನ ಕಂಡುಹಿಡಲಿಕ್ಕೆ ಹೇಳ್ತಾರೆ. ಸೊ ಭಾಗಾಕಾರ ವಿಧಾನ ವೆರಿ ಇಂಪಾರ್ಟೆಂಟ್ ಅದು. ಸೊ ಅದನ್ನು ನೀವು ಅಭ್ಯಾಸವನ್ನ ಮಾಡಬೇಕಾಗುತ್ತೆ ಈ ಒಂದು ಪಾಠಕ್ಕೆ ಬಂದಾಗ. ಸೊ ಅದರಲ್ಲಿ ನೀವು ಹೆಚ್ಚು ಅಂಕ, ಏಕೆಂದರೆ 3 ಅಂಕಕ್ಕೆ ಅದನ್ನ ಹೆಚ್ಚಾಗಿ ಕೇಳ್ತಾರೆ. ನೋಡಿ, ಒಂದು example, p of x is equal to 2x² plus 3x plus 1 ಅನ್ನು g of x x plus 2 ಇಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಶೇಷವನ್ನು ಕಂಡುಹಿಡಿಯಿರಿ. ಸೊ ಅದನ್ನು ನೀವು ಈ ರೀತಿ ಭಾಗಿಸಿ ಯಾವುದು ಶೇಷ ಯಾವುದು ಭಾಗಲಬ್ಧ ಯಾವುದು, ಯಾವುದು ಶೇಷ ಯಾವುದು ಇಷ್ಟು ಬರೆದ್ರೆ ನಿಮಗೆ 3 ಅಂಕವನ್ನು ಸಿಗುತ್ತೆ. ಸೊ ಆ ರೀತಿ ಪ್ರಶ್ನೆಗಳು ನಿಮಗೆ ಹೆಚ್ಚಾಗಿ ಈಗ 3 ಅಂಕಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಅವುಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಈಗ ಕೊಡ್ತಿರೋವೆಲ್ಲ ಭಾಗಾಕಾರ ವಿಧಾನದಿಂದ ಕಂಪಲ್ಸರಿ ಈ ಪ್ರಶ್ನೆ 3 ಅಂಕಕ್ಕೆ ಬಂದೇ ಬರುವಂಥದ್ದು. ಹಾಗಾಗಿ ಚೆನ್ನಾಗಿ ನೀವು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, 3 ಅಂಕದ ಪ್ರಶ್ನೆಗಳನ್ನ ನಾನು ಆಗಲೇ ಹೇಳಿದೆ. ಈ ರೀತಿ 2 ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಸೊ ಈಗ ನಮಗೆ ಪಿ ಆಫ್ ಎಕ್ಸ್ ಅನ್ನು ಕೊಟ್ಟು 2 ಶೂನ್ಯತೆಗಳಾದರೆ ಮತ್ತೊಂದು ಶೂನ್ಯತೆಯನ್ನು ಕಂಡುಹಿಡಿ. ಈಗ ಅವರು 2 ಶೂನ್ಯತೆ ಕೊಟ್ಟಿದ್ದಾರೆ. ಸೊ ಈಗ ನಾವು ಮತ್ತೊಂದು ಶೂನ್ಯತೆಯನ್ನು ಕಂಡುಹಿಡಬೇಕು. ಸೊ ಇವುಗಳನ್ನು ಬಳಸ್ಕೊಂಡು ನಾವು ಜಿ ಆಫ್ ಎಕ್ಸ್ ಅನ್ನು ಕಂಡುಹಿಡ್ಕೊಂಡ್ರೆ ಸೊ ಅದರಿಂದ ಭಾಗಿಸಿದಾಗ ನಮಗೆ ಇನ್ನೊಂದು ಶೂನ್ಯತೆ ಬರ್ತದೆ. ಓಕೆನಾ? ಸೊ ನೋಡಿ, ಮತ್ತೆರಡು ಉಳಿದ 2 ಶೂನ್ಯತೆಗಳು -2 1 ಬರ್ತದೆ. ಆ ರೀತಿ ಕಂಡುಹಿಡಿಯುವಂಥ ಪ್ರಶ್ನೆಗಳನ್ನು ಸಹ ನಿಮಗೆ ಕೇಳ್ತಾ ಇದ್ದಾರೆ. ಹಾಗಾಗಿ ಇವುಗಳನ್ನು ಸಹ ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ವರ್ಗ ಸಮೀಕರಣಗಳಿಗೆ ಬಂದರೆ ನಿಮಗೆ ಕೇಳುವಂಥದ್ದು 2 ಅಂಕಕ್ಕೇನೆ ಕೇಳ್ತಾರೆ. ಮತ್ತು ಆದರ್ಶ ರೂಪವನ್ನು ಗೊತ್ತಿರಲಿ ಮಕ್ಕಳ.
ವರ್ಗ ಸಮೀಕರಣದ ಸೂತ್ರವನ್ನು ಬಳಸ್ಕೊಂಡು ಮೂಲಗಳನ್ನು ಕಂಡುಹಿಡಲಿಕ್ಕೆ ಕೇಳ್ತಾರೆ. ಮತ್ತು ಇದು ನಿಮಗೆ ಸ್ವಭಾವ ಗೊತ್ತಿರಲಿ, ಗ್ರೇಟರ್ ದ್ಯಾನ್ 0 ಇದ್ದಾಗ ಹೇಗಿರುತ್ತೆ, ಈಕ್ವಲ್ ಟು 0 ಆದರೆ ಏನಾಗುತ್ತೆ, ಲೆಸ್ ದ್ಯಾನ್ 0 ಆದರೆ ಅಲ್ಲಿ ಮೂಲಗಳೇ ಇರೋದಿಲ್ಲ, ಅವು ಇಮ್ಯಾಜಿನರಿ ಆಗಿರ್ತದೆ. ಸೊ ಅದಷ್ಟು ನಿಮಗೆ ಗೊತ್ತಿರಲಿ. ತದನಂತರ ನಿಮಗೆ ಶೋಧಕವನ್ನು ಕಂಡುಹಿಡಿಯೋದು ಗೊತ್ತೇ ಇದೆ. ಬಟ್ ಹೆಚ್ಚಾಗಿ ನಿಮಗಿಲ್ಲಿ ಈ ಬಾರಿ ಕೇಳಿರೋದು ಬರೀ ವರ್ಗ ಸಮೀಕರಣದ ಸೂತ್ರ ಬಳಸ್ಕೊಂಡು. ಸೊ ಹಾಗಾಗಿ ಪ್ರಿಪ್ರೇಟರಿ ಪೇಪರನ್ನು ನೋಡಿದ್ರೆ ನಮಗೊಂದು ಐಡಿಯಾ ಸಿಗುತ್ತೆ ನೆಕ್ಸ್ಟ್ ನಿಮ್ಮ ಎಕ್ಸಾಮಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ. ಆ ನಂತರ ಅದ್ರ ಮೇಲೆ ವರ್ಗ ಸಮೀಕರಣಗಳಲ್ಲಿ ಮುಂದುವರೆದಂತೆ ಈ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಹಾಗಾಗಿ ಇವುಗಳನ್ನು ಸಹ ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಒಂದಷ್ಟು ಪ್ರಶ್ನೆಗಳನ್ನು ನಾನಿಲ್ಲಿ ನಿಮಗೆ ಲಿಸ್ಟ್ ಔಟ್ ಮಾಡಿದ್ದೀನಿ, ಯಾವೆಲ್ಲ ರೀತಿಯ ವರ್ಗ ಸಮೀಕರಣಗಳನ್ನು ಸೂತ್ರ ಬಳಸ್ಕೊಂಡು ಕಂಡುಹಿಡಿಲಿಕ್ಕೆ ಕೊಡ್ತಾರೆ ಅಂತ. ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ 3 ಅಂಕಕ್ಕೆ ಬರುವಂಥ ಪ್ರಶ್ನೆಗಳು. 2 ಅಂಕಿಯ ಒಂದು ಸಂಖ್ಯೆಯು ಅದರ ಅಂಕಿಯ ಮೊತ್ತದ 4ರಷ್ಟಕ್ಕೆ ಸಮನಾಗಿವೆ. ಹಾಗಾದರೆ ಆ ಅಂಕಿಗಳ ಗುಣಲಬ್ಧದ 3ರಷ್ಟಕ್ಕೆ ಸಮನಾಗಿದೆ, ಆದರೆ ಸಂಖ್ಯೆ ಕಂಡುಹಿಡಿಯಿರಿ. ಓಕೆನಾ? ಸೊ ಇದನ್ನು ನಾನು ನೀಟಾಗಿ ನೆಕ್ಸ್ಟ್ ಡಿಸ್ಕಷನ್ ಮಾಡ್ತೀನಿ. ನಿಮಗೆ ಪ್ರಿಪ್ರೇಟರಿ ಎಕ್ಸಾಮ್ ಹತ್ರ ಬರ್ತಿರೋದ್ರಿಂದ ನಾನು ಜಸ್ಟ್ ಯಾವೆಲ್ಲ ಪ್ರಶ್ನೆಗಳನ್ನು ನೀವು ಓದಬೇಕು ಅನ್ನೋ ಒಂದು ಇದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಆದಷ್ಟು ಬೇಗ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಪ್ರತಿಯೊಂದು ಲೆಸನನ್ನು ತೆಗೆದುಕೊಂಡು ಯಾವ ಲೆಸನಿಂದ ಯಾವ ಪ್ರಶ್ನೆಗಳು ಬರ್ತವೆ, ಎಷ್ಟು ಅಂಕಕ್ಕೆ ಬರ್ತವೆ, ನೀವು ಯಾವ ರೀತಿ ಓದಬೇಕು ಅದಷ್ಟನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ತ್ರಿಕೋನಮಿತಿಗಳು. ಸೊ ಈ ತ್ರಿಕೋನಮಿತಿಗಳ ಪ್ರಸ್ತಾವನೆಯಲ್ಲಿ ನಿಮಗೆ ಈ ಒಂದು ತ್ರಿಕೋನಮಿತಿಯ ಅನುಪಾತಗಳು, ವಿಲೋಮಗಳು ಗೊತ್ತಿರಬೇಕು. ಮತ್ತು ಈ ತ್ರಿಭುಜದಲ್ಲಿ ಅಭಿಮುಖ ಬಾಹು, ವಿಕರ್ಣ ಮತ್ತು ಪಾರ್ಶ್ವಬಾಹು ಅದು ನಿಮಗೆ ಮೇಯ್ನಾಗಿ ಗೊತ್ತಿರಬೇಕು. ಮತ್ತು ತ್ರಿಕೋನಮಿತಿಯ ಅನುಪಾತಗಳ ಟೇಬಲ್, ಆ ಟೇಬಲ್ ಒಂದನ್ನು ನೀವು ತಿಳ್ಕೊಂಡಿದ್ರೆ ಮಕ್ಕಳ ಈಸಿಯಾಗಿ ನೀವು ಲೆಕ್ಕವನ್ನು ಬಿಡಿಸ್ಬೋದು. ಯಾಕೆಂದರೆ ಅದ್ರ ಮೇಲೇ ನಿಮಗೆ ಲೆಕ್ಕ ಬಿಡಿಸ್ಲಿಕ್ಕಿರುತ್ತೆ. ಮತ್ತು ಈ ಪೂರಕ ಕೋನಗಳ ತ್ರಿಕೋನಮಿತಿ ಅನುಪಾತಗಳು, ನಿತ್ಯ ಸಮೀಕರಣಗಳು, ಸೊ ಇವುಗಳಿಷ್ಟನ್ನು ಕಲ್ತ್ಕೊಳ್ಳಿ. ಅದ್ರ ಮೇಲೆ ಈ ರೀತಿ ಪ್ರಶ್ನೆಗಳೇ ನಿಮಗೆ ಹೆಚ್ಚಾಗಿ ಈಗ ಕೇಳ್ತಾ ಇರೋದು. ಈಗ ಒಂದು ತ್ರಿಭುಜವನ್ನು ಕೊಟ್ಬಿಟ್ಟು ನೀವು ಕಾಸ್ ತೀಟಾ ಟ್ಯಾನ್ ತೀಟಾ ಬರೀರಿ ಅಂತ ಹೇಳಿ ಕೇಳ್ತಾರೆ. ಆಗ ನಮಗೆ ಅದರ ಅನುಪಾತಗಳು ಗೊತ್ತಿರಬೇಕು. ಮತ್ತು ಈಗ ನಿಮ್ಮ ಈ ಒಂದು ಎಕ್ಸಾಮಲ್ಲಿ ನೋಡಿ ಈ ರೀತಿ ಪ್ರಶ್ನೆಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಒಂದಷ್ಟು ಎಕ್ಸಾಂಪಲ್ಸ್ ಇದ್ದಾವೆ. ಸೊ ನಾನು ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದೇನೆ. ಸೊ ನಿಮಗಿಲ್ಲಿ ಏನು ಮಾಡ್ತಾರೆ ಅಂದರೆ ಬೆಲೆಯನ್ನು ಕಂಡು ಹಿಡೀರಿ. ಸೊ ಅವಾಗ ನೀವು ತೀಟಾ ಆ ಟೇಬಲ್ ಗೊತ್ತಿರಬೇಕು. ಮತ್ತು ಈ ರೀತಿ ಪ್ರೂವ್ ಮಾಡಲಿಕ್ಕೆ ನಿಮಗೆ ಈ ಬಾರಿ 2 ಅಂಕಕ್ಕೆ ಕೇಳಿದ್ದಾರೆ. ಆಲ್ರೆಡಿ ಹೇಳಿದ್ದೀನಿ ನಾನು, 2 ಅಂಕಕ್ಕೆ ಕೇಳಿದ್ದಾರೆ. ಈ ರೀತಿ ಪ್ರಶ್ನೆಗಳನ್ನು ನೀವು ಹೆಚ್ಚಾಗಿ ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಈ ಪಾಠದಿಂದ ನಿಮಗೆ ಅಷ್ಟೇ 2 ಅಂಕ ಮತ್ತು 1 ಅಂಕಕ್ಕಷ್ಟೇ ನಿಮಗೆ ಇಲ್ಲಿ ಪ್ರಶ್ನೆಗಳು ಬರುವಂಥದ್ದು. ಸಮ್ಟೈಮ್ಸ್ ಏನಾದರೂ ಅದು 2 ಅಂಕ ಕೊಟ್ಟಿಲ್ಲ ಅಂದರೆ 3 ಅಂಕಕ್ಕೆ ಈ ಪಾಠದಿಂದ ಪ್ರಶ್ನೆಗಳಲ್ಲಿಗೆ ಶಿಫ್ಟ್ ಆಗಿರ್ತವೆ. ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಬರುವಂಥದ್ದು, ನಿಮಗೆ ನೆಕ್ಸ್ಟ್ ತ್ರಿಕೋನಮಿತಿಯ ಅನ್ವಯದ ಮೇಲೆ ಒಂದು ಲೆಕ್ಕ ಅಂತೂ ಇದ್ದೇ ಇರುತ್ತೆ ಮಕ್ಕಳ. ಅದು ನಿಮಗೆ 3 ಅಂಕ 4 ಅಂಕಕ್ಕಾದ್ರೂ ಬರ್ಬೋದು ಅಥವಾ 5 ಅಂಕಕ್ಕಾದ್ರೂ ಬರ್ಬೋದು. ಸೊ 3 ಅಂಕಕ್ಕಂತೂ ಕೊಡೋದಿಲ್ಲ, ಹೆಚ್ಚಾಗಿ 4ರಿಂದ 5 ಅಂಕಕ್ಕೆ ನಿಮಗೆ ಆ ಲೆಕ್ಕವನ್ನು ಕೊಡ್ತಾರೆ. ಸೊ ಇಲ್ಲೊಂದು ಲೆಕ್ಕವನ್ನು ಕೊಟ್ಟಿದ್ದೀನಿ. ಸೊ ಚಿತ್ರವನ್ನು ನೋಡಿಕೊಂಡು ನೀವು ಬಿಡಿಸ್ಬೇಕು ಮಕ್ಕಳ.
ಸೊ ಇನ್ನೂ ಆದಷ್ಟು ಲೆಕ್ಕಗಳಿದಾವೆ ನಿಮಗೆ. ಸೊ ಈ ರೀತಿಯ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಪಾಠದಲ್ಲಿ ಈ ರೀತಿ ಪ್ರಶ್ನೆಗಳೇ ನಿಮಗೆ ಹೆಚ್ಚಾಗಿ ಬರುವಂಥದ್ದು. ಕಟ್ಟಡದ ಎತ್ತರವನ್ನು ಕಂಡು ಅಲ್ಲಿ ಉನ್ನತ ಕೋನ ಯಾವುದು, ಅವನತ ಕೋನಗಳು ಯಾವುವು, ಅವು ನಿಮಗೆ ಕಂಪ್ಲೀಟಾಗಿ ಗೊತ್ತಿರಬೇಕು. ಸೊ ಅದನ್ನು ನೀವು ಬಳಸ್ಕೊಂಡು ನಾನು ನೆಕ್ಸ್ಟ್ ಮಾಡ್ತೀನಿ ನಿಮಗೆ ಕಂಪ್ಲೀಟಾಗಿ ಯಾವ ನಾವು ಓದಬೇಕು ಅಂತ. ಸೊ ಇದು ಈ ರೀತಿ ಪ್ರಶ್ನೆಗಳನ್ನು ನೀವು ಹೆಚ್ಚಾಗಿ ಓದ್ಕೊಂಡ್ರೆ ಈ ಪಾಠದಿಂದ ಸಾಕು. ನೆಕ್ಸ್ಟ್ ನೀವು ಸಂಖ್ಯಾಶಾಸ್ತ್ರಕ್ಕೆ ಬಂದರೆ ಅದರಲ್ಲಿ ಬಹುಲಕ, ಸರಾಸರಿ, ಮಧ್ಯಾಂಕ ಮೇನ್ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಅದು. ಮತ್ತು ಅವುಗಳ ರಿಲೇಷನ್ ಒಂದು ಗೊತ್ತಿರಲಿ. 3 ಮಧ್ಯಾಂಕ is equal to, so ಅದನ್ನು ಹೆಚ್ಚು ಬಾರಿ ಕೇಳಿದ್ದಾರೆ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಮಕ್ಕಳ. ತುಂಬ ಬಾರಿ ಅದನ್ನು ಕೇಳ್ತಾರೆ ಆಪ್ಷನ್ಸ್, ಬಟ್ ಈ ಸಾರಿ ಕೇಳಿಲ್ಲ, ಲಾಸ್ಟ್ ಟೈಮು ಕೇಳಿದ್ರು. 3 ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಸರಾಸರಿ, ಆ ಒಂದು ರಿಲೇಷನ್ಶಿಪ್ಪನ್ನು ನೆನ್ಪಿಟ್ಕೊಂಡಿರಿ. ಹೆಚ್ಚಾಗಿ ಬಹುಲಕವನ್ನು ಕೇಳ್ತಾರೆ. ಬಹುಲಕ ನೆಕ್ಸ್ಟ್ ಮಧ್ಯಾಂಕ ಸರಾಸರಿ. ಬಹುಲಕ ಮತ್ತು ಮಧ್ಯಾಂಕ ಯಾವುದಾದ್ರೂ ಮೂರಲ್ಲಿ ಒಂದನ್ನು ನೀವು ಪಕ್ಕಾ ಆಗ್ಬಿಟ್ರೆ ಎರಡರಲ್ಲಿ ಒಂದಂತೂ ಇದ್ದೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಕಂಪ್ಲೀಟಾಗಿ ಡೀಟೇಲಾಗಿ ಬಿಡಿಸಿ ಬಿಡಿಸಿ ಹೇಳ್ತೀನಿ ಯಾವ ರೀತಿ ಸಾಲ್ವ್ ಮಾಡೋದು ಎಲ್ಲವನ್ನ. ನಂತರ ನೀವು ಅದಾದ ಮೇಲೆ ಈ ಒಂದು ಇದರಲ್ಲಿ ನೀವು ನೋಡಿ ಎಲ್ಲ ಲೆಕ್ಕಗಳನ್ನು ಒಟ್ಟಿಗೆ ನಿಮಗೆ ಲಿಸ್ಟ್ ಮಾಡಿರೋದ್ರಿಂದ ಅವುಗಳನ್ನು ಪಾಸ್ ಮಾಡಿಕೊಂಡು ವಿಡಿಯೋನ ಬರ್ಕೊಂಡು ಅಭ್ಯಾಸ ಮಾಡಿ. ನೆಕ್ಸ್ಟ್ ನೀವು ಇದರಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದೇ ಓಜಿವ್. ಸೊ ಯಾಕೆಂದರೆ ಓಜಿವ್ ಮತ್ತು ಮಧ್ಯಾಂಕ, ಸರಾಸರಿ ಮತ್ತು ಬಹುಲಕ ಇವುಗಳನ್ನು 6 ಅಂಕಕ್ಕೆ ನೀವು ಗಳಿಸ್ಬೋದು. ಓಜಿವಲ್ಲಿ ಕಡಿಮೆ ಇರುವ ಓಜಿವನ್ನು ರಚಿಸ್ಲಿಕ್ಕಾದ್ರೂ ಕೇಳ್ಬೋದು, ಅಥವಾ ಹೆಚ್ಚು ಅಧಿಕ ಇರುವ ಓಜಿವನ್ನು ರಚಿಸ್ಲಿಕ್ಕೂ ಸಹ ಕೇಳ್ಬೋದು. ಹಾಗಾಗಿ ನೀವು ಆ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿರ್ತಾರೆ, ಕಡಿಮೆ ಇರುವ ಮೇಲ್ವಿತಿಗಳನ್ನು ಬರ್ಕೊಂಡು ಸಂಚಿತ ಆವೃತ್ತಿ ಬರ್ತ್ಕೊಂಡ್ರೆ ಬಿಂದುಗಳು ಗೊತ್ತಾಗುತ್ತೆ. ಅದನ್ನು ನಕ್ಷೆಯಲ್ಲಿ ಹಾಕ್ಬಿಟ್ರೆ ನಿಮಗೆ 3 ಅಂಕ ಸಿಗುತ್ತೆ. ಹಾಗಾಗಿ ಎರಡೂ ರೀತಿಯದನ್ನು ನೀವು ಕಲ್ತ್ಕೋಬೇಕು. ಬರೀ ಕಡಿಮೆ ವಿಧಾನದನ್ನೇ ಕೇಳ್ತಾರೆ ಅಂತಲ್ಲ. ಸೊ ಬೋತ್ ಕಡಿಮೆ ಮತ್ತು ಅಧಿಕ ಇರುವಂತಹ ಎರಡನ್ನೂ ನೀವು ಕಲ್ತ್ಕೊಬಿಟ್ರೆ ಈಸಿಯಾಗಿ 3 ಅಂಕಗಳು ಬರ್ತವೆ. ಸೊ ಇಲ್ಲಿ ಎರಡಕ್ಕೂ ಕಡಿಮೆ ಇರುವ ಮತ್ತು ಅಧಿಕ ಇರುವಂತಹ ಎರಡರಷ್ಟು ಲೆಕ್ಕಗಳನ್ನು ನಾನಿಲ್ಲಿ ಕೊಟ್ಟಿದ್ದೀನಿ, ಯಾವೆಲ್ಲ ಬಿಡಿಸ್ಬೇಕು ಅಂತ ಅವುಗಳನ್ನು ನೀವು ಬಿಡಿಸಿ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಸಂಭವನೀಯತೆ ಪಾಠಕ್ಕೆ ಬಂದರೆ ಅದರಲ್ಲಿ 2 ಅಂಕಕ್ಕೆ ಕೇಳುವಂಥದ್ದು. ಹಾಗಾಗಿ ನೀವು ಅಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ 3 ಅಂಕದ ಪ್ರಶ್ನೆಗೆ ಏನು ನೀವು ಅಲ್ಲಿ ಓದಬೇಕಾಗಿಲ್ಲ, 2 ಮತ್ತು 1 ಅಂಕಕ್ಕಷ್ಟೇ ಬರುವಂಥದ್ದು. ಸೊ ನೀವು ಮೇನ್ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಇಲ್ಲಿ ಎಲ್ಲ ಸೂತ್ರವನ್ನು ಕಲ್ತ್ಕೊಳ್ಳಿ, ಏಕೆಂದರೆ ಸೂತ್ರದ ಮೇಲೆ ನಿಮಗೆ ಲೆಕ್ಕ ಇರುತ್ತೆ. ಹಾಗಾಗಿ ಸೂತ್ರಗಳನ್ನು ಕಲ್ತ್ಕೊಳ್ಳಿ. ಸೂತ್ರಗಳ ಜೊತೆಗೆ ಯಾವ ರೀತಿ ಲೆಕ್ಕವನ್ನು ಬಿಡಿಸ್ಬೇಕು ಅದನ್ನು ಸಹ ನೀವು ಅಲ್ಲಿ ಕಲ್ತ್ಕೊಂಡಿರ್ಬೇಕು, ಏಕೆಂದರೆ ಅಲ್ಲಿ 1 ಅಂಕಕ್ಕೂ ಪ್ರಶ್ನೆಗಳು ಬರ್ತವೆ. ತದನಂತರ 4 ಅಥವಾ 5 ಈ ಮಾರ್ಕ್ಸಲ್ಲಿ ನಿಮಗೆ ಆ ಪಾಠದಿಂದ ಪ್ರಶ್ನೆಗಳಿರ್ತವೆ. ಹಾಗಾಗಿ ಅವುಗಳನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.